ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರ ನೇತೃತ್ವದಲ್ಲಿ ರೈತರು ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನು ನೀಡಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಆಡಳಿತ ಅಂದ್ರೆ ಕುಸ್ಬಿದಿದೆ ಇಲ್ಲ? ತಾಲೂಕ್ ಆಫೀಸಿಗೆ ಹೋಗಂಗಿದ್ಯಾ? DC ಆಫೀಸಿಗೆ ಹೋಗಂಗಿದ್ಯಾ? ಅಧಿಕಾರದ ಕುರ್ಚಿಯ ಕಿತ್ತಾಟದಲ್ಲಿ ರಾಹುಲ್ ಗಾಂಧಿ ಗೊತ್ತೈತಲ್ಲ ನಿಮಗೆ ಕತೆ, ಪಪ್ಪು, ಈ ದೇಶದ ಪಪ್ಪು ಮಾರ್ಗದರ್ಶನ ತಗೊಂಡ್ ಬರ್ತಾರಂತೆ. ಈಗಾಗಲೇ ಬಾರಿಕೋಲ್ ತೋರಿಸಿದಾರೆ ನಮ್ಮ ನಾಯಕರುಗಳು. ಆಮೇಲೆ ಇನ್ನೇನ್ ತೋರಿಸ್ತೀವಿ ಗೊತ್ತಾಯ್ತಲ್ಲ. ನಮ್ ಚನ್ನಗಿರಿ ಭಾಗದಾಗ ಬಹಳ ಜನ ಅಡಿಕೆ ಬೆಳೆಗಾರರು, ಆದ್ರೆ ವಿಜಯೇಂದ್ರ ಅವ್ರು ಬರ್ತಾರೆ ಅಂತ ಎದ್ದು ಬಿದ್ದು ಅಡಿಕೆ ಕೆಡವದ್ ಬಿಟ್ಟು ಬಂದಿದ್ದಾರೆ. ಬಂದಿದ್ದಾರ ಇಲ್ಲ? ನೀವೆಲ್ಲರೂ ಬಂದಿರೋದಕ್ಕೆ ಧನ್ಯವಾದ. ಎಲ್ಲ ಹೋಗೋಣ, ಪಾದಯಾತ್ರೆ ಅಂದ್ರೆ ಅದಕ್ಕೂ ಸೈ, ಅದಕ್ಕೂ ನಾವು ಹೋಗೋಣ ಅಂತ ಹೇಳಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಒಂದು ರೀತಿಯ ವಕ್ರದೃಷ್ಟಿ, ರೈತರು ಕಂಡ್ರೆ ಒಂದು ರೀತಿಯ ಅಸಹನೆ ಅಂತ ಕಾಣ್ತದೆ ಸಿದ್ದರಾಮಯ್ಯನವರಿಗೆ. ಏನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಕೊಟ್ಟಿದ್ರು ರಾಜ್ಯದಲ್ಲಿ ಯಡಿಯೂರಪ್ಪನವರು ಕೂಡ 6,000 ರೂಪಾಯಿ ಜೊತೆ 4,000 ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ರು. ಅದಕ್ಕೆ ಮಣ್ಣು ಹಾಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿದ್ರೆ ಹೊಲದಲ್ಲಿ ಟ್ರಾನ್ಸ್ಫಾರ್ಮರ್ ಹಾಕ್ಬೇಕು ಅಂತ ಹೇಳಿದ್ರೆ 20-30 ಸಾವಿರ ರೂಪಾಯಿ ಕೊಟ್ಟಿದ್ರೆ ಸಾಕಾಗ್ತಾ ಇತ್ತು. ಆದ್ರೆ ಇವತ್ತು 3 ಲಕ್ಷ ರೂಪಾಯಿ ಕೊಟ್ಟರು ಸಹ ಇವತ್ತು ರೈತರ ಹೊಲಕ್ಕೆ ಇವತ್ತು ಟ್ರಾನ್ಸ್ಫಾರ್ಮರ್ ಹಾಕೋದಕ್ಕೆ ಇವತ್ತು ಆಗ್ತಾ ಇಲ್ಲ. ಒಂದ್ ರೀತಿ ರೈತರನ್ನ ತುಳಿಯುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇರುವಂತದ್ದು. ಇವತ್ತು ನೋಡಿದ್ರೆ ಇವತ್ತು ಅತಿವೃಷ್ಟಿ ಆದಾಗ ರಾಯಚೂರು, ಕೊಪ್ಪಳ, ಬೀದರ್, ಬಿಜಾಪುರ, ಉತ್ತರ ಕರ್ನಾಟಕದ ರೈತರು ಅತಿವೃಷ್ಟಿಯಿಂದಾಗಿ ಆ ಬೆಳೆದಂತ ಬೆಳೆ ಇವತ್ತು ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣ ಆಯಿತು. ರೈತ ಬೆಳೆದಂತ ಬೆಳೆ ಸಂಪೂರ್ಣವಾಗಿ ನಾಶ ಆದ್ರೂ ಸಹ ಈ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ ಅಂತೇಳಿ ಯಾವ ರೈತರು ಕೂಡ ಅನ್ಸ್ಲೇ ಇಲ್ಲ. ಆ ಭಾಗದ ಉಸ್ತುವಾರಿ ಸಚಿವರುಗಳು ಆ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಲಿಲ್ಲ. ಇವತ್ತು ರಾಜ್ಯದಲ್ಲಿ ಕೃಷಿ ಸಚಿವರು ಎಲ್ಲಿದ್ದಾರೆ ಹುಡುಕ್ತಕ್ಕಂಥ ಕೆಲಸ ನಿರ್ಮಾಣ ಆಗಿದೆ. ಏನ್ ಹೇಳಿದ್ರು DK Shivakumar ಅವರು? ಇವತ್ತು 32 ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೇಳಿದ್ರು ತಜ್ಞರು. 32 ಕ್ರಸ್ಟ್ ಗೇಟ್ಗಳನ್ನು ಇವತ್ತು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಕೂಡ ಅಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ ಅನ್ನ ಇವತ್ತು ಹೊಸ ಕ್ರಸ್ಟ್ ಗೇಟ್ಗಳನ್ನ ಹಾಕುವಂತ ಕೆಲಸ ಆಗಿಲ್ಲ. ಇದರ ಪರಿಣಾಮ ಏನು ಅಂತ ಹೇಳಿದ್ರೆ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳಲ್ಲಿ ಏನೋ ಭಾಗದಲ್ಲಿ ಆ ಭತ್ತ ಬೆಳೀತಕ್ಕಂಥ ರೈತರು ಎರಡನೇ ಬೆಳೆ ಇಲ್ದೇನೆ ಇವತ್ತು ಕೈ ಚೆಲ್ಲಿ ಕೂತಿರ್ತಕ್ಕಂಥದ್ದು ತಾವು ನೋಡ್ತೀವಿ. ಡಿಸೆಂಬರ್ 1 ಮತ್ತು 2ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟವನ್ನ ಈಗಾಗಲೇ ಕರೆ ಕೊಟ್ಟಿದ್ದೇವೆ. ನಾವು ರೈತ ಮೋರ್ಚಾ ವತಿಯಿಂದ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಮಾತೆತ್ತಿದ್ರೆ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳಿ ತಮ್ಮ ಬೆನ್ನನ್ನು ತಾವೇನ್ ತಡ್ಕೊಳ್ತಾ ಇದ್ದೀರಿ. ಈ ಅನಿಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಯಾವುದೇ ಒಂದು ರೈತಪರ ಯೋಜನೆಯನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಯಡಿಯೂರಪ್ಪನವರು ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ರೈತರ ಪಂಪ್ ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನ ಕೊಡುವಂತ ಕೆಲಸ ಯಡಿಯೂರಪ್ಪನವರು ಮಾಡಿದ್ರು. ಆದ್ರೆ ದರಿದ್ರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ರೈತರಿಗೆ ಯಾವುದೇ ಒಂದು ಪರಿಹಾರವನ್ನ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ 4,000 ರೂಪಾಯಿನೂ ಕೂಡ ಅದಕ್ಕೂ ಕಲ್ಲಾಕುವಂತ ಕೆಲಸ ಮಾಡಿದ್ದೀರಿ ಸಿದ್ದರಾಮಯ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ.